Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಆಯುಧ ಪೂಜೆನ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಫುಲ್ ನೋಡಿ, ನಮ್ಮ ಮನೇಲಿ ಸಿಂಪಲ್ಲಾಗಿ ಯಾವ ಥರ ಮಾಡ್ತೀವಿ ಅಂತ ಗೊತ್ತಾಗುತ್ತೆ.
ಗೈಸ್, ಇವಾಗ ಟೈಮ್ ಬಂದು 7:20. ಒಳಗಡೆ ಪೂಜೆಗೆಲ್ಲ ರೆಡಿಯಾಗಿದೆ. ನಾವು ವಿಜಯದಶಮಿ ದಿವಸ ಮನೇಲಿ ಮತ್ತು ಗಾಡಿಗಳಿಗೆಲ್ಲ ಪೂಜೆ ಮಾಡೋದು. ಸೊ ನನ್ನ ಹಸ್ಬೆಂಡ್ ಕೆಳಗಡೆ ಕಾರ್ಗೆ ಮತ್ತು ಬೈಕ್ಗೆಲ್ಲ ಕುಂಕುಮ ಎಲ್ಲ ಇಟ್ಟು ಇವಾಗ ಬಾಳೆಕಂದೆಲ್ಲ ಕಟ್ತಿದ್ದಾರೆ. ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ತುಳಸಿ ಗಿಡದ ಹತ್ರ ಎಷ್ಟ್ ಚಿಕ್ಕದಾಗಿ ರಂಗೋಲಿ ಬಿಟ್ಟಿದ್ದೀನಿ. ಒಂದು 2-3 ತುಳಸಿ ಪಾಟ್ನ ಆ್ಯಡ್ ಮಾಡಿದ್ದೀನಿ. ಮನೆ ಹತ್ರ ಎಷ್ಟೊಂದು ತುಳಸಿ ಗಿಡ ಬಂದಿತ್ತು, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಎಲ್ಲ ನೆಟ್ಟಿದ್ದೀನಿ. ಮೇಲೆಲ್ಲ ದೇವ್ರ ಪೂಜೆ ಮಾಡಿ ನೆಕ್ಸ್ಟು ಕೆಳಗಡೆ ಬಂದ್ಬಿಟ್ಟು ಸೊ ಇಲ್ಲಿ ಏನೇನು ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಇದನ್ನೆಲ್ಲ ನನ್ನ ಹಸ್ಬೆಂಡ್ ನೈಟೇ ರೆಡಿ ಮಾಡಿದರು. ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತು. ಈ ಹೂವುಗಳನ್ನೆಲ್ಲ ನಾವೇ ರೆಡಿ ಮಾಡಿರೋದು, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಹಾರಗಳೆಲ್ಲ. ಅರ್ಧ ಕಟ್ಟಿದ್ದೀವಿ, ಇನ್ನೊಂದು ಅರ್ಧ ಹಾರ ಆ ಥರ ಮಾಡಿದ್ದೀವಿ ಕಾರ್ಗೆ ಮತ್ತು ಬೈಕಿಗೆಲ್ಲ ಅಂತ. ನನ್ನ ಹಸ್ಬೆಂಡ್ ಈಗ ಕಾರ್ಗೆ ಬಾಳೆದಂಟು ಕಟ್ತಿದ್ದಾರೆ. ಇಷ್ಟು ನೋಡಿ, ನಮ್ಮನೆ ರಂಗೋಲಿ ಚಿಕ್ಕದಾಗಿ ಹಾಕಿದ್ದೀನಿ. ಅದಕ್ಕೊಂದೆರಡು ಹೂ ಇಡ್ತೀನಿ ರೀ ಇವಾಗ. ಗೈಸ್ ನೋಡಿ, ಇದು ಬಂದು ಕೆಳಗಡೆ ಇಲ್ಲೆಲ್ಲ ಬದನೆ ಗಿಡ ಮತ್ತು ಮೆಣಸಿನ ಗಿಡ ಎಲ್ಲ ಹಾಕಿದ್ದೀವಲ್ಲ, ಅದು ಒಂದೆರಡು ಹೂವಿನ ಗಿಡ ಅಮ್ಮನ ಹತ್ರ ಇಸ್ಕೊಂಬಂದು ಹಾಕಿದೆ. ಅದರಲ್ಲಿ ಎಷ್ಟೊಂದು ಹೋಗ್ಬಿಡ್ತು, ಒಂದೆರಡು ಹತ್ಕೊಂಡೈತೆ ಅಷ್ಟೆ. ಈಗ ಕನಕಾಂಬ್ರ ಗಿಡ ಬಿಡೋಕ್ಕೆ ಸ್ಟಾರ್ಟ್ ಆಗೈತೆ. ಬದನೆ ಗಿಡನೂ ಅಷ್ಟೇ, ಅದು ಎಷ್ಟೊಂದು ಹೋಯ್ತು, ಒಂದು ಎರಡೆರಡು ಗಿಡ ಹೋಯ್ತು ಅಷ್ಟೇ. ಒಂದು ವೈಟ್, ಒಂದೇ ಒಂದು ಗಿಡ ವೈಟ್ ಬಂದೈತೆ. ಇಷ್ಟು ಗಿಡದಲ್ಲಿ ಇದೊಂದೇ ವೈಟ್. ಒಂದು ಮೂರು ಕಿತ್ತಿದ್ದೀನಿ ಅಷ್ಟೇ. ಎಲ್ಲದಕ್ಕೂ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಏನೇನು ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಕಾರೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ ಹೂವೆಲ್ಲ ಹಾಕಿ ಅಂತ ಹೇಳ್ಬಿಟ್ಟು ಈಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳು ಮಲ್ಕೊಂಡವಳೆ ಪಾಪ. ಈ ಸೈಕಲು ಮತ್ತು ಕಾರು ಎಲ್ಲ ಅವಳೇ ತೊಳೆದಿರೋದು ಗೈಸ್. ಎಲ್ಲ ಚಾಕು.
ನನ್ನ ಮಗಳಿನ್ನೂ ಮಲ್ಕೊಂಡವಳೆ ಪಾಪ. ನೆನ್ನೆಯಿಂದ ಸೈಕಲ್ಲು ಕಾರೆಲ್ಲ ಅವಳೇ ನೀಟಾಗೆಲ್ಲ ವಾಶ್ ಮಾಡಿ ಬೊಟ್ಟೆಲ್ಲ ಇದೆಲ್ಲ ಹಿಂದೆ ಎಲ್ಲ ಬೊಟ್ಟಿಟ್ಟಿರೋದು ಅವಳೆ ನೋಡಿ. ಇದೆಲ್ಲ ಅವ್ರ ಅಪ್ಪ ಇಟ್ಕೊಟ್ಟವ್ರೆ, ಇದೆಲ್ಲ ಸ್ಟೈಲ್ ಅವಳದೆ. ಇನ್ನೂ ಮಲ್ಕೊಂಡವಳೆ, ಇವತ್ತು ಮರ್ತ್ಬಿಟ್ಟವಳು. ಇನ್ನೂ ಹಬ್ಬ ಅಂತ ಗೊತ್ತಿದ್ರೆ ಎದ್ದೋಡ್ ಬಂದ್ಬಿಡ್ತಿದ್ಲು. ಅವಳು ಎದ್ದೇಳೋಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ.
ಆ ಕಡೆ ನನ್ನ ಹಸ್ಬೆಂಡು ಕಾರು ಮತ್ತು ಬೈಕೆಲ್ಲ ಹೂವು ಹಾಕಿ ರೆಡಿ ಮಾಡ್ತಾಯಿದ್ರು. ನಾನು ಈ ಕಡೆ ಅಡುಗೆ ಮನೇಲಿರುವಂಥ ಗ್ಯಾಜೆಟ್ಸು ನಾವು ಯಾವ್ಯಾವುದಕ್ಕೆ ಪೂಜೆ ಮಾಡ್ತೀವಿ ಅದಕ್ಕೆಲ್ಲನೂ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಸಹ ಎದ್ದು ರೆಡಿ ಆದಳು.
ರೆಡಿಯಾಗಿ ಬಂದ್ಬಿಟ್ಟೈತೆ ಮಗ. ಚೆನ್ನಾಗಿ ರೆಡಿ ಮಾಡೈತಮ್ಮಪ್ಪ. ಸಾಕು ಸಾಕು, ಏನಕ್ಕೆ ಅಷ್ಟೊಂದು ಹೂವು ಇಡ್ತೀಯಾ? ಎಲ್ಲ ಉದುರೋಗುತ್ತದು. ಹಾಂ, ಎಲ್ಲೂ ಇಡಬೇಡ, ಅಪ್ಪಂಗೆ ಬೇಕು ಕೊಡು, ಬೇಕಂದ್ರೆ ಅಲ್ಲಿ ಇಡ್ತಾರೆ ಎಂತ ಕೊಟ್ಟಿದ್ದು ನಾನು ನಿನಗೆ, ನಿನ್ನ ಸೈಕಲ್ಗಿಕ್ಕು ಅಂತಲ್ಲ. ಸಾಕು ಬಿಡು, ಇದಕ್ಕಿಂತ ಜಾಸ್ತಿನಾ? ಬಾಳೆಕಂದು ಬೇರೆ ಕಟ್ಟವ್ರೆ. ಹ್ಞೂ, ಏನು ಬೇಕು?
ನೀರು ಅಲ್ಲಿಕ್ಕಮ್ಮ.
ಯಾಕೆ ಇಲ್ಲೇ ಪೂಜೆ ಮಾಡ್ತೀಯಾ? ಅಲ್ಲೆಲ್ಲ ಇಲ್ಲೆಲ್ಲ ಯಾರು ಇಟ್ಟಿರೋದು ಕುಂಕುಮನ? ಆ ಹಂಗೆ ಇಡೋದು. ಆ ಏನು ಗಲೀಜಾಗಿಲ್ಲ ಬಿಡು, ಕರೆಕ್ಟಾಗಿ ಐತೆ. ಏನಾಗಿಲ್ಲ ಬಿಡು, ಚೆನ್ನಾಗೈತೆ ಎಲ್ಲ. ಹ್ಞೂ ಸರಿ ಆಯ್ತಾ? ಅದು ಹೋಗಲ್ಲ, ಅದು ಕಚ್ಕೊಂಬಿಟ್ಟೈತೆ. ಸಾಕಾ? ಹಾಂ ಸಾಕಾ? ಹ್ಞೂ ಏನಾಗಿಲ್ಲ ಬಿಡ, ಇರ್ತೈತೆ. ಅದೇನಕ್ಕೆ ಎಷ್ಟು ಅವು ಮೇಲೆ ಬಾಳೆ ರೇಕಿರೋದು? ಇದೇ ನೀವು ಹೂವು ಬಾಡೋಗ್ಬಿಟ್ಟವು, ಇದೆಲ್ಲಿದ್ದ ಹೂವು ಇವು?
ನೆನ್ನೆ ತಂದಿದ್ದಲ್ಲ, ಅಲ್ಲಿ ಇಬ್ಬರು ಕೋರಿ ತಂದಿದ್ನಲ್ಲ ಅವು.
ಅವನ್ನೆಲ್ಲ ತಂದಿಟ್ಟಿದ್ದಾರೆ. ಇವಾಗ ಪ್ಲೇಟ್ಸ್ಗೆಲ್ಲ ರೆಡಿ ಮಾಡಿಟ್ಬಿಡ್ತೀನಿ. ನಿಂಬೆಹಣ್ಣು ಮತ್ತು ಹಣ್ಣುಗಳನ್ನೆಲ್ಲ ಪ್ಲೇಟ್ಸಿಗೆ ರೆಡಿ ಮಾಡಿಟ್ಬಿಟ್ರೆ ಕೆಳಗಡೆ ತಗೊಂಡೋಗಕ್ಕೆ ಸರಿ ಆಗುತ್ತೆ. ಏನಮ್ಮ ಮಾಡ್ತಾ ಇದೀಯ ನೀನು?
ಲಿಪ್ಸ್ಟಿಕ್ ಹಾಕಿಲ್ಲ.
ಆ ನೀನು ಏನಕ್ಕೆ ಮೇಲೆ ಬಂದಿದ್ದು?
ಲಿಪ್ಸ್ಟಿಕ್ ಹಾಕಲ್ಲ. ಲಿಪ್ಸ್ಟಿಕ್ ಹಾಕೊಂಡು ಬಂತು.
ಏನು ಹೇಳಿದ್ ನೀನು? ಕಾಯಿನ್ ತೊಗೊಂಬರ್ತೀನಿ ಅಂತ ಬಂದೆ, ನೀನು ಏನು ಮಾಡ್ತಾ ಇರೋದು ನೀನು ಅಂತ? ಯಪ್ಪ, ಬರಲಿ ನಿಮ್ಮಪ್ಪ, ಹೇಳ್ತೀನಿ ಇವಾಗ. ಇಲ್ಲಿ ಬಾ, ಇಲ್ಲಿ ಒಂದು ನಿಮಿಷ ಬಾ, ಇಲ್ಲಿ ಬೇಗ ಬಾ. ಏನಂತ ಅವಳು ಮೇಲಕ್ಕೆ ಬಂದಿದ್ದು? ಕಾಯಿನ್ ತೊಗೊಂಬರ್ತೀನಿ ಅಂತಲ್ವಾ? ಇಲ್ಲಿ ಬಾ.
ಏನ್ ಮಾಡ್ತಾನೆ?
ನೋಡು.
ಏನಮ್ಮ ಅದು? ಲಿಪ್ಟಿಕ್ ಹಾಕೊಂಡು.
ನಾವು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಮೊದಲು ದೇವ್ರ ಪೂಜೆ ಮುಗಿಸಿ ನೆಕ್ಸ್ಟು ಗಾಡಿ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಅಪ್ಪ ಮಗಳು ಇಬ್ಬರು ಸೇರಿಕೊಂಡು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ.
ನಾವು ದೇವ್ರ ಪೂಜೆ ಎಲ್ಲ ಆದ ನಂತರ ನೆಕ್ಸ್ಟು ಆಯುಧ ಪೂಜೆ ಮತ್ತು ಗಾಡಿಗಳ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ಆಯುಧಗಳನ್ನು ಇಲ್ಲಿ ಜೋಡಿಸಿದ್ದಾರೆ. ಇಲ್ಲಿ ಪೂಜೆ ಮಾಡಿ ನೆಕ್ಸ್ಟು ಗಾಡಿಗಳನ್ನೆಲ್ಲ ಆಚೆ ನಿಲ್ಲಿಸಿ ಅಲ್ಲಿ ಪೂಜೆ ಮಾಡ್ತಾರೆ. ಅವರಪ್ಪ ಆ ಕಡೆ ಕಾರ್ ಪೂಜೆ ಮಾಡ್ತಾಯಿದ್ರೆ ನನ್ನ ಮಗಳಿಗೆ ಅವಳ ಸೈಕಲ್ದೇ ಚಿಂತೆ. ಅವಳಿಗೆ ಎಲ್ಲನೂ ಪರ್ಫೆಕ್ಟಾಗಿರಬೇಕು ಅಂತಲೇ ಯೋಚನೆ ಮಾಡ್ತಾಳೆ. ಒಂಚೂರು ಹೆಚ್ಚು ಕಡಿಮೆ ಆಗಂಗಿಲ್ಲ ಅವಳ ವಸ್ತುಗಳು ಮಾತ್ರ. ಅವಳ ವಸ್ತುಗಳು ಯಾವುದೇ ಥರ ಗಲೀಜಾಗಂಗಿಲ್ಲ, ಒಡೆದೋಗಂಗಿಲ್ಲ ಆ ಥರ. ಅವಳ ಸೈಕಲಲ್ಲಿ ಒಂದು ಸ್ವಲ್ಪ ಹಸಿ ಕುಂಕುಮ ಇಟ್ಟಿದ್ರಿಂದ ಅದು ಒಂದು ಸ್ವಲ್ಪ ಸೋರ್ಬಿಟ್ಟಿತ್ತು. ಅದನ್ನೇ ಗಲೀಜಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋವರೆಗೂ ಬಿಡಲಿಲ್ಲ.
ಅಮ್ಮನ ಕೈ ಹಿಡ್ಕೊಂಡು ಮಾಡಿ ಹುಡುಗಲ್ಲಿ.
ನನ್ನ ಮಗಳು ಸೈಕಲಲ್ಲಿ ನಿಂಬೆಹಣ್ಣೆಲ್ಲ ತುಳಿದು ಒಂದು ರೌಂಡ್ ಅದನ್ನು ಓಡಾಡಿಸಿ ಒಳಗಡೆ ನಿಲ್ಲಿಸಿ ಫ್ರೆಂಡ್ಸ್ ಜೊತೆ ಆಟ ಆಡೋಕ್ಕೂ ಹೊರಟ್ಲು. ನೆಕ್ಸ್ಟು ನನ್ನ ಹಸ್ಬೆಂಡು ಈಗ ಕಾರ್ಗೆಲ್ಲ ಪೂಜೆ ಮಾಡಿದ ನಂತರ ನಿಂಬೆಹಣ್ಣನ್ನ ತುಳಿದು ಹಂಗೆ ಒಳಗೆ ನಿಲ್ಲಿಸ್ತಾ ಇದ್ದಾರೆ. ಸೊ ಇದಿಷ್ಟು ಆಯುಧ ಪೂಜೆಯ ಗ್ಲಿಮ್ಸ್ ಆಗಿತ್ತು. ನಮ್ಮನೇಲಿ ಸಿಂಪಲ್ಲಾಗಿ ಪ್ರತಿ ವರ್ಷ ಇದೇ ಥರನೇ ಆಯುಧ ಪೂಜೆನ ಸೆಲೆಬ್ರೇಟ್ ಮಾಡ್ತೀವಿ. ಇದೆಲ್ಲ ಆದಮೇಲೆ ಸ್ವಲ್ಪ ಅಪ್ಪ ಮಗಳ ಚೇಷ್ಟೆನ ನೋಡ್ಕೊಂಡು ಬನ್ನಿ.
ಚಾರ್ವಿ, ಏನಕ್ಕಲ್ಲಿ ನಿಂತಿರೋದು ನೀನು? ಹಾಂ, ಇನ್ನು ಸ್ವಲ್ಪ ಈ ಕಡೆ ನಿಂತ್ಕೊ, ಕಾಣಿಸ್ಬಿಡ್ತು ಅಪ್ಪಂಗೆ. ಸ್ವಲ್ಪ ಈ ಕಡೆ ನಿಂತ್ಕೋ. ಹಾಂ, ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೋ, ಕಾಣಿಸಲ್ಲ. ಹೆಂಗಿದೆಯಾ ಗೊತ್ತಾ? ಸೈ, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ. ಸಾಕು, ಪೌಡ್ರ್ ಎತ್ತಿಟ್ಬಿಡು, ಜಾರುತ್ತ ಮೇಲೆ ಅಲ್ಲೆಲ್ಲ ಒದೆ ಬೀಳುತ್ತೆ.
ಬರ್ತೀನಿ ನಂತರ.
ಹಿಂಗೈತಾ? ಇಲ್ಲೇನಿರೋದು ರೆಫರೆನ್ಸ್ ಪಿಕ್ಚರಲ್ಲಿ ಹೆಂಗಿರೋದು? ಇದು ಸ್ಕೈ ಬ್ಲೂ ತಾನೇ ಇರೋದು. ಮತ್ತು ನೀನು ಯಾಕೆ ಇಲ್ಲೆಲ್ಲ ಗ್ರೀನ್ ಹಾಕಿದ್ಯಾ?
ಬ್ಲೂ.
ನೆಟ್ಟಿಗೆ ಕಲರ್ ಮಾಡೋಕ್ಕೂ ಬರಲ್ಲ ನೀನು. ಕೊಡ್ಸ್ ವೇಸ್ಟ್ ಮಾಡಿದೆ ನಿನಗೆ ಬುಕ್ಕ.
ಅಮ್ಮ, ಇದು ಗೊತ್ತಾ?
ಏನು ಕ್ರಯನ್ಸ್ನೆಲ್ಲ ಆಗಲೇ ಎಲ್ಲ ಪುಡಿ ಮಾಡಿಬಿಟ್ಟಿದ್ಯಾ?
ಹಾಂ.
ಆ?
ಕನ್ಸ ಯಾರು?
ಯಾವುದು? ಏನೆಲ್ಲ ಹಾಳು ಮಾಡಿದ್ಯಲ್ಲ? ಯಾಕೆ ಮುರಿದಾಕ್ತೆ ನೀನು? ಹಬ್ಬ ಅಂತ ಒದೆ ಕೊಟ್ಟಿಲ್ಲ, ಇಲ್ಲ ಅಂದ್ರೆ ಕೊಟ್ಟಿರಿ ಇವಾಗ.
Baby, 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 sad.
ಇನ್ನು ಎಷ್ಟು ದಿನ ರಜೆ ಸ್ಕೂಲು? ಇನ್ನು 5 ದಿವಸ ರಜೆನಾ? ಮತ್ತು 5 ದಿವಸ ಹೋಗಿ ಅಂಗನವಾಡಿಲಿ ಕೂತ್ಕೋ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಸ್ಕೂಲ್ಗೆ ಹೋಗುವಂತೆ.
ಇಲ್ಲ, ಕಸಲ್ಲ.
ಮತ್ತೇನು ಮಾಡ್ತೀಯ ಮನೇಲಿ?
ಅಮ್ಮ, ಇದ ಇದ ಇದ.
ಅಲ್ಲಿ ಯಾವ ಕಲರ್ ಐತೆ ಆ ಕಲರ್ ಹಾಕು. ಏನೋ ನೋಡೋಣ ನೆಕ್ಸ್ಟ್ ಯಾವ್ದು ಬಿಡಿಸಿದ್ಯಾ ಅಂತ, ನೆಕ್ಸ್ಟ್ ಯಾವ್ದಕ್ಕೆ ಹಾಕಿದ್ಯಾ ಅಂತ. ಏನು ಹಿಂಗೆಲ್ಲ ಮಧ್ಯ ಮಧ್ಯದಲ್ಲೆಲ್ಲ ಇದೇನಿದು ಹಿಂಗೆ ಮಾಡಿದ್ಯಾ? ಅದೇನದು ಕಾಗಿ ನಿನ್ ಥರನೇ ಐತೆ. ಹಾ.
ಬಿಡಕ್ಕಾಯ್ತಾಳೆ.
ಅದೇ ನೀನು ನಿನ್ ಥರನೇ ಐತದು. ಇದೇನೇ ಅಮ್ಮಮ್ಮಮ್ಮ, ಇದು ನೋಡು, ಇದು ನೋಡಿದ. ಇದೇನಮ್ಮ ಇದು? ನೀನೇ ಸೈನು ಮಾಡ್ಕೊಂಬಿಟ್ಟಿದ್ಯೇನು?
ಹ್ಞೂ.
ಅವಳೇ ರೈಟ್ ಹಾಕೊಂಡು ಸೈನು ಮಾಡ್ಕೊಂಬಿಟ್ಟವಳೆ.
ಅವಳೇ ತಾರ ಕಂಪ್ಯೂಟರ್.
ಇದೇನಮ್ಮ ಇದು?
ಟೆಲಿಫೋನು ಮತ್ತು ಮಿರರು.
ಎಲ್ಲೋ ಇನ್ನು ಫಸ್ಟ್ಲಿಂದ ತೋರಿಸು. ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ, ಇದೇನು ಸರ್ಪ್ರೈಸು? ಓಹೋ ಹೋ, ಏನ್ಮಾ ಬಿಸ್ಕೆಟ್ ಎಲ್ಲ ಪರ್ಪಲ್ ಕಲರ್ ಆಗ್ಬಿಟ್ಟವೆ, ಎಲ್ಲ ಬೂಸ್ಟ್ ಹತ್ಬಿಟ್ಟವೆ ಬಿಸ್ಕೆಟು. ಅಲ್ಲಿ ಹೆಂಗಿರೋದು ಅದು ಕುಕ್ಕೀಸ್ ಹೆಂಗಿರೋದು? ನೀನೇನ್ ಮಾಡಿದ್ಯಾ? ಈ ಕಲರ್ ಹಾಕಿದ್ಯಲ್ಲ.
ಹಂಗಿರುತ್ತೆ, ಹಂಗೆ ಹಾಕಿರೋದು ನಾನು.
ಏನೋ?
ಹಂಗೈತೆ, ಹಂಗ ಹಾಕಿರೋದು ನಾನು.
ಹಂಗೆ ಎಲ್ಲ ಐತೆ. ಅಲ್ಲಿ ಯಾವ ಕಲರ್ ಇರೋದು? ಬ್ರೌನ್ ಕಲರ್ ಇರೋದು ಅದು.
ಯಾಕಂದ್ರೆ ಇದು ಯಾಕೆ ಎಲ್ಲೋಯ್ತದು? ಎಲ್ಲೋಯ್ತಮ್ಮ ನಾನು ತೆಗ್ದಿದ್ದು.
ಅದೇನ್ ಹೇಳಿ ನೀ ಕಲರ್ ಮಾಡ್ತಾ ಇರೋದು? ಗ್ರೀನ್ ಯಾಕೆ ಹಾಕ್ತಾ ಇದೀಯಾ? ಅಲ್ಲಿ ಗ್ರೀನ್ ಎಲ್ಲೈತೆ ಅಂತ ಗ್ರೀನ್ ಹಾಕ್ತಾ ಇದೀಯಾ?
ಇಲ್ಲ, ಎಷ್ಟಿದ್ದು?
ಅದು ಗ್ರೀನ್ ಕಲರ್ ಅಲ್ಲ, ಅದು ಲೆಮನ್ ಸಫಲ್ ಕಲರ್ ಅದು. ನೀನ್ ಗ್ರೀನ್ ಹಾಕ್ತಾ ಇದೀಯ ನೋಡು, ಆಚೆಗೆಲ್ಲ ಹೋಯ್ತು. ಆಯ್ ಸರಿ, ಕಲರ್ ಮಾಡಕ್ಕೂ ಬರಲ್ಲ. ಬ್ಯಾಡ್ ಗರ್ಲ್, ಬ್ಯಾಡ್ ಗರ್ಲ್ ಬಿಡು ನೀನು.
ಈ ಅಂಗಡಿ ಬೇರೆ, ಇದೊಂದು ಕಲರ್ ಮಾಡಕ್ ಇದೊಂದು ಅಂಗಡಿ. ಹಾ, ಅದನ್ನೆಲ್ಲ ಯಾರು ಎತ್ತದು? ಇದನ್ನೆಲ್ಲ ಯಾರು ಕ್ಲೀನ್ ಮಾಡೋದು? ಇದೆಲ್ಲ ನಾನೇನಕ್ಕೆ ಮಾಡಬೇಕು?
ನೀನೆ.
ಈ ಥರ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಸಾಯಂಕಾಲ ಯಾವಾಗ ಆಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಇವಾಗ ಸ್ವಲ್ಪ ಅನ್ನ ರಸ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷ ವಿಜಯದಶಮಿ ಹಬ್ಬದ ದಿವಸ ತಾಯಿ ದನಿನಮ್ಮ ಚೌಡಮ್ಮ ಮಡ್ಲಿಕ್ಕೆಗೆ ಅಂತ ಹೇಳ್ಬಿಟ್ಟು ಪ್ರತಿ ಮನೆಗೂ ಬರ್ತಾರೆ. ನಾವು ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅನ್ನ ರಸಂ ಮಾಡ್ತಾಯಿದ್ದೀನಿ.
ಏನು ಮಾಡಬೇಕು? ಜೋರಾಗಿ ಗುದ್ಬಿಡ್ಲಾ? ಮತ್ತೆ ಹೆಂಗೆ ಮಾಡಬೇಕು? ಮಾಡ್ಬೇಕಾ?
ಹಿಂಗ್ ಮಾಡ್ತೀನಿ.
ನನ್ನ ಮಗಳ ಜೊತೆ ಆಟ ಆಡ್ತಾ ಹಂಗೆ ಅಡುಗೆನೂ ಮುಗಿಸಿದ್ದಾಯಿತು. ಅನ್ನ ರಸಂ ಮಾಡಿಟ್ಟಿದ್ದೀನಿ. ದೇವ್ರುಗಳೆಲ್ಲ ಬರೋದು 8 ಗಂಟೆ ಆಗುತ್ತೆ. ಅಷ್ಟೊತ್ತಿಗೆಲ್ಲ ಅಡುಗೆ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ದಾಯಿತು.
ತಿನ್ಬೇಡ ಅಂತ ಹೇಳ್ತಾ ಇದೀನಿ ತಾನೆ, ಮತ್ತೇನಕ್ಕೆ ತಿಂತಾ ಇರೋದು? ಸ್ವೀಟ್ ತಗೊಂಬೇಡ ಅಂದಿದ್ದು, ಒದೆ ಬೀಳುತ್ತೆ. ಆಯ್ತು, ಅದೊಂದೇ ಒಂದು ತಗೋ. ಅದು ಜಾಸ್ತಿ ತಿನ್ಬಾರ್ದು ಸ್ವೀಟು. ಅದು ಬೇಡ ಅಪ್ಪ, ಅದು ಬೇಡವೇ ಬೇಡ.
ನೀವಿಲ್ಲಿ ನೋಡ್ತಾ ಇರೋ ಹಾಗೆ ದೇವ್ರುಗಳೆಲ್ಲ ಮನೆ ಹತ್ರ ಬಂದರು. ನಾವು ದೇವರುಗಳಿಗೆ ಪೂಜೆ ಎಲ್ಲ ಮಾಡಿಸಿ ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾಯಿತು. ಸೊ ನೋಡ್ತಾ ಇರ್ಬೋದು, ಹಬ್ಬದ ದಿನ ಮನೆ ಹತ್ರ ಎಲ್ಲ ದೇವರುಗಳು ಬಂದರೆ ಒಂಥರ ತುಂಬಾ ಖುಷಿ ಅನಿಸ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ ಬರ್ತಾ ಇರುತ್ತೆ. ಈ ಥರ ನಮ್ಮ ವಿಜಯದಶಮಿ ಹಬ್ಬ ಕಳೀತು. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಿಮಗೆ ಡೈಲಿ ವ್ಲಾಗ್ ಇಷ್ಟ ಆಯಿತಾ ಅಥವಾ ಗಾರ್ಡನಿಂಗ್ ವ್ಲಾಗ್ಸ್ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದೇ ಥರ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅವತ್ತು ನೀನು ಬಂದಿದ್ದಲ್ಲ ಅವತ್ತು
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾಕ್ಲೆ ಹಾಕ್ಲೆ.
Thank you.